ಯುವಕ ಆತ್ಮಹತ್ಯೆಯನ್ನ ಇವತ್ತಿನ ದಿವಸ ಮಾಡ್ಕೊಂಡಿರುವಂತದ್ದು ಬಹಳ ಎಲ್ಲರಿಗೂ ಕೂಡ ಇವತ್ತು ನೋವಿನ ಒಂದು ಸಂಗತಿ. ಅದರಲ್ಲಿ ಅವರು ಬರೆದಿಟ್ಟಂತ ಡೆತ್ ನೋಟ್ ಅಲ್ಲಿ ನಮ್ಮ ಪೂಜ್ಯ ಆಂದೋಲ ಶ್ರೀಗಳ ಹೆಸರು, ನಮ್ಮ ಶಾಸಕರಾದಂಥ ಬಸವರಾಜ್ ಮತ್ತಿಮೂಡ್ ಅವರ ಹೆಸರು, ನಮ್ಮ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರ ಹೆಸರು ಮತ್ತು ಮಣಿಕಂಠ ರಾಠೋಡ್ ಅವರ ಹೆಸರನ್ನ ಬರೆದಿರುವಂತದ್ದು. ಅವರಿಗೂ ಕೂಡ ಸುಪಾರಿಯನ್ನ ಕೊಟ್ಟು ಅವರ ಕೊಲೆಯನ್ನ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನುವ ಮಾತನ್ನ ಇವತ್ತು ಆ ಡೆತ್ ನೋಟ್ ನಲ್ಲಿ ಇರೋದ್ರಿಂದ ಇವತ್ತು ನಾವು ಸರ್ಕಾರಕ್ಕೆ ಯಾವುದೇ ಸರ್ಕಾರ ಪ್ರತಿಷ್ಠೆಯನ್ನ ತಗೊಳ್ಳದೆ ಇದನ್ನ ತಕ್ಷಣದಲ್ಲಿ ಯಾರು ತಪಸ್ಥರಿದ್ದಾರೆ ಅವರನ್ನ ಬಂಧಿಸುವಂತ ಕೆಲಸ ಇವತ್ತು ಸರ್ಕಾರ ಮಾಡೋದ್ ಬಿಟ್ಟು ಇವತ್ತು ಇದಕ್ಕೆ ರಾಜಕೀಯ ಬಣ್ಣವನ್ನ ಹಚ್ಚುವಂತ ಕೆಲಸ ಇವತ್ತಿನ ದಿವಸ ನಡೀತಾ ಇದೆ. ದಯಮಾಡಿ ಈ ಈ ಒಂದು ಪ್ರಕರಣವನ್ನ ಸಿ ಬಿ ಐಗೆ ಇದನ್ನ ಹಸ್ತಾಂತರ ಮಾಡಿ ಇದಕ್ಕೆ ಯಾರು ತಪ್ಪಿಸ್ತರಿದ್ದಾರೆ ಅವ್ರ ಮೇಲೆ ಕ್ರಮವನ್ನ ಇವತ್ತಿನ ದಿವಸ ಜರುಗಿಸಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಈಗಾದ್ರೂ ಎತ್ತೆಚ್ಚಿ ಇದನ್ನ ಆ, ಪ್ರಕರಣಕ್ಕೆ ಇವತ್ತು ತಕ್ಷಣದಲ್ಲಿ ಇದಕ್ಕೆ ಕ್ರಮವನ್ನ ಜರುಗಿಸದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉಗ್ರವಾಗಿ ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. Thank you.